ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಮನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ. ಶ್ರೀಮದ್ಮಹಾರಾಮಚಂದ್ರಸ್ವಾಮಿ ದೇವತಾಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ಸರ್ವವಿಘ್ನ ವಿನಾಶನೇ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ. ಪದ್ಮಾನನೆ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಪಲಕಟತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನೀಂ ಗೌರೀನ್ ಮಿಮಾಯ ಸಲಿಲಾನ್ ಕ್ಷತ್ತದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇವ್ಯೋಮನ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಗಂಧದ್ವಾರಾಂಧರಾದರ್ಶಾನ್ ನಿತ್ಯಪುಷ್ಟಾಂಗರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪತ್ವಯೇ ಶ್ರೀಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಲಲಿತಾಂಬಿಕಾಯೈ ನಮೋ ನಮಃ. ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ. ಸಿಂಹರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವರು ತಾವು ಅಂದುಕೊಂಡಷ್ಟು ಮಾಡಬೇಕಾಗಿರುವಷ್ಟು ಅಥವಾ ಯಾವುದನ್ನು ಸಂಪಾದನೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀರಲ್ಲ, ನಿಮ್ಮ ಸಂಕಲ್ಪವನ್ನು ಪರಿಪೂರ್ತಿ ಮಾಡಿಕೊಳ್ಳುವಂಥ ಯೋಗ ಫಲ ಇದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವರು ಸ್ವಲ್ಪ ದೂರಭಾರ ಪ್ರಯಾಣ ಮಾಡಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ವಸ್ತುಗಳನ್ನು ತರಬೇಕು ಅಥವಾ ಹೊಸತನವನ್ನು ಕಾಣಬೇಕು, ಹೊಸ ಬದುಕನ್ನು ನೋಡಬೇಕು ಅಂತ ಆಸೆ ಪಡ್ತಾ ಇದ್ದೀರಿ. ಅದಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲೇ ಭಗವಂತನ ಕೃಪೆ ನಿಮ್ಮ ಮೇಲಿದೆ. ನೀವು ಅಂದುಕೊಂಡಿದ್ದನ್ನು ಸಾಧನೆ ಮಾಡ್ಬೋದು. ಆದರೆ ಯಾವುದು ಬೇಕು ಯಾವುದು ಬೇಡ, ಬೇಕು ಬೇಡಗಳನ್ನು ಸರಿಯಾಗಿ ಆಲೋಚನೆ ಮಾಡಬೇಕು. ಹಾಗೆ ಒಳ್ಳೆಯದರ ಬಗ್ಗೆ ಚಿಂತನೆ ಮಾಡಿದ್ರೆ ಮಾತ್ರ ಒಳ್ಳೆಯದಾಗುವಂಥದ್ದಾಗತ್ತೆ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ನಿಲುವನ್ನು ದೂರ ಮಾಡ್ಕೋಬೇಕು. ನಿಮ್ಮ ಒಳಗಡೆ ಇರ್ತಕ್ಕಂಥ ನಿಮ್ಮ ಮನದಾಳದ ಮಾತನ್ನು ಯಾರೊಬ್ಬರೊಂದಿಗಾದರೂ ಹೇಳಿಕೊಂಡು ಅದನ್ನು ಮನಸ್ಸನ್ನು ಮತ್ತು ಹೃದಯವನ್ನು ಹಗುರಪಡಿಸ್ಕೋಬೇಕು. ಇಲ್ಲ ಅಂದರೆ ಸಮಸ್ಯೆ ಎಂಬತಕ್ಕಂಥದ್ದು ಸಾಕಷ್ಟು ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ವಾಹನಗಳಲ್ಲಿ ಚಲಿಸುವಾಗ ಸ್ವಲ್ಪ ಜಾಗೃತರಾಗಿರಬೇಕು. ಸಿಂಹರಾಶಿಯವರು ಅತಿಯಾದಂಥ ವೇಗವಾಗಿ ಚಲಿಸ್ತಕ್ಕಂಥದ್ದು ಬೇಡ. ಹಾಗೆ ಯಾವುದೇ ಕಾಗದ ಪತ್ರಕ್ಕೆ ಸಹಿ ಹಾಕಬೇಕಾದ್ರೆ ಗೋಪ್ಯವಾಗೋ ರಹಸ್ಯವಾಗೋ ಅಥವಾ ಯಾರಿಗೂ ಗೊತ್ತಿಲ್ಲದಿರ ನಾನು ಬದುಕು ನಡೆಸಬೇಕು ಅಂತನೋ ಅಂತಹ ತಪ್ಪನ್ನು ಮಾಡಬೇಡಿ. ನಾಲ್ಕು ಜನಕ್ಕೆ ಗೊತ್ತಾದರೂ ಪರವಾಗಿಲ್ಲ, ಕೆಲಸದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಜೊತೆಗೆ ಶುಕ್ರ ಮತ್ತು ಕುಜ ಇರತಕ್ಕಂಥ ಆಸ್ಥಾನ ಚೆನ್ನಾಗಿರೋದ್ರಿಂದ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ನಿಮ್ಮ ಆರೋಗ್ಯ ವೃದ್ಧಿಗೋಸ್ಕರ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಹನುಮನ ಪ್ರಾರ್ಥನೆ ಮಾಡಿ. ಹನುಮನ ಸಾನ್ನಿಧ್ಯದಲ್ಲಿ ಕೊಡ್ತಕ್ಕಂಥ ಕೇಸರಿ ಅಥವಾ ಅಲ್ಲಿ ಕೊಡ್ತಕ್ಕಂಥ ಗಂಧ ಕುಂಕುಮ ಇಂತಹದ್ದನ್ನು ಹಣೆಗೆ ಧಾರಣೆ ಮಾಡ್ಕೊಳ್ಳೋದು ಸಾಕಷ್ಟು ಶ್ರೇಯಸ್ಸಿರುತ್ತೆ. ಹೊಸದಾಗಿ ಹೂಡಿಕೆ ಮಾಡಬೇಕಾಗಿರ್ತಕ್ಕಂಥದ್ರ ಬಗ್ಗೆ ಸ್ವಲ್ಪ ಜಾಗೃತರಾಗಿರಿ. ಈಗಾಗಲೇ ಮಾಡ್ತಾ ಇರುವಂಥ ಕೆಲಸದ ಕಡೆ ಮತ್ತಷ್ಟು ಜವಾಬ್ದಾರಿ ತಗೊಳ್ಳಿ. ಯಾರೊಬ್ಬರು ಆಡುವ ಮಾತನ್ನು ಸಹಿತ ಸರಿ ತಪ್ಪುಗಳನ್ನು ಸರಿಯಾಗಿ ಆಲೋಚನೆ ಮಾಡಿಕೊಂಡು ಒಂದೆಜ್ಜೆ ಮುಂದಕ್ಕೆ ಹಾಕುವಂಥದ್ದು ಬಹಳ ಉತ್ತಮ. ಏನೇ ಮಾಡಬೇಕಾದರೂ ಸ್ವಲ್ಪ ಜಾಗೃತರಾಗಿರಿ, ಎಚ್ಚರಿಕೆಯಿಂದಿರಿ. ಜೋಪಾನವಾಗಿ ಮಾಡುವ ಕೆಲಸ ಶೀಘ್ರವಾಗಿ ಪರಿಹಾರವನ್ನು ಒಂದು ನೀವು ಕಂಡುಕೊಳ್ಬೋದಾಗತ್ತೆ. ಹಾಗೆ ನೀವು ಮಾಡುವಂಥ ಕೆಲಸದಲ್ಲಿ ಒಂದು ಬದಲಾವಣೆ ತಂದುಕೊಳ್ಬೇಕು. ಆ ಬದಲಾವಣೆಯ ಪರ್ವ ಹೇಗಿರಬೇಕು, ಆಲೋಚನೆ ಮಾಡೋದನ್ನು ಕ್ರಮಬದ್ಧವಾಗಿರಬೇಕು. ಹಾಗೆ ಏನೇ ಮಾಡಬೇಕಾದ್ರೂ ಸ್ವಲ್ಪ ತಾಳ್ಮೆಯಿಂದಲೇ ವರ್ತನೆ ಮಾಡಬೇಕು. ಅದಕ್ಕೆ ತೀರ್ಮಾನ ತಂದುಕೊಳ್ಬೇಡಿ, ಇನ್ನೊಬ್ಬರನ್ನ ನಿಂದಿಸಬೇಡಿ. ಯಾರು ಏನಂದ್ರೂ ಸಹಿತ ಅಂದವರು ದೊಡ್ಡವರಾಗಲಿ, ನಿಮ್ಮನ್ನು ಯಾರಾದರೂ ಏನಾರು ಅಂತಾರಲ್ಲ ಅನ್ನೋಂಥವ್ರು ದೊಡ್ಡವರಾಗಲಿ, ಅನ್ನೋರ ಮುಂದೆ ನೀವು ಕೈ ಕಟ್ಟಿ, ತಪ್ಪೇನಿಲ್ಲ. ನೀವು ಅವ್ರ ಮುಂದೆ ಆ ಕ್ಷಣಕ್ಕೆ ಕೈ ಕಟ್ಟಿ ನಿಂತರೂ ಆ ಕ್ಷಣಕ್ಕೆ ಬರ್ತಕ್ಕಂಥ ದೋಷಗಳು ದೂರ ಆಗೋಗುತ್ತೆ. ಆದರೆ ತಿರುಗಿ ಬಿದ್ದರೆ, ನಿಮ್ಮ ಧ್ವನಿ ರೈಸ್ ಮಾಡಿದ್ರೆ, ನೀವು ಅವ್ರ ಮುಂದೆ ನಾನು ಹಂಗಲ್ಲ ಹಿಂಗೆ ಅಂತ ಹೇಳಿದ್ರೆ ನೀವು ಮೂರ್ಖರಾಗ್ತೀರಿ. ಈಗಷ್ಟು ಸರಿಯಾಗಿರ್ತಕ್ಕಂಥದ್ದಲ್ಲ. ಕೈಲಿರೋ ವಸ್ತು ಕಳ್ಕೊಳ್ತೀರಿ, ನಾಲ್ಕಾರು ಕಡೆ ಅವಮಾನಕ್ಕೀಡಾಗ್ತೀರಿ. ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ನಿಷ್ಠೆಯಿಂದ ಕಷ್ಟಪಟ್ಟು ಮಾಡಿದ್ರೂ ನೀನು ಏನು ಮಾಡಿದ್ಯಾ ಅಂತ ಹೇಳ್ತಾರೆ. ನೀನು ಎಷ್ಟೇ ನಿಯತ್ತಾಗಿದ್ದರೂ ನಿನ್ನ ನಿಯತ್ತು ತಪ್ಪು ಅಂತ ಹೇಳ್ತಾರೆ. ಕಾರಣ ಗ್ರಹಸ್ಥಿತಿ. ಅದರಲ್ಲೂ ಹೆಣ್ಣು ಮಕ್ಕಳು ದುಡುಕಬೇಡಿ, ದುಡುಕಬೇಡಿ, ದುಡುಕಿ ತೀರ್ಮಾನ ತಂದುಕೊಳ್ಬೇಡಿ. ಮನೇಲಿರ್ತಕ್ಕಂಥ ಪೋಷಕರ ಮಾತನ್ನು ಆಲಿಸಿ. ಯಾರಾದರೂ ಹಿರಿಯರ ಹಾಗಲ್ಲ ಹೀಗೆ ನೀನು ಬದುಕಿದಮ್ಮ ಅಂದರೆ, ಹೌದಾ ನಾನು ಬದುಕಿದ, ನಾನು ಹೀಗೆ ನಡ್ಕೊಳ್ತೀನಿ ಅಂತ ಹೇಳಿ ತಿರುಗಿ ಬೀಳಬೇಡಿ. ತಿರುಗಿ ಬಿದ್ದರೆ ಜೀವನದಲ್ಲಿ ಒಂದು ಸತಿ ಎಡವಿದ್ರೆ ನೀವು ಜೀವನ ಪೂರ್ತಿ ಕಣ್ಣೀರು ಹಾಕಬೇಕಾಗತ್ತೆ. ಹೆಣ್ಣು ಮಕ್ಕಳು ಭಾಳ ಜೋಪಾನ, ಎಚ್ಚರಿಕೆಯಲ್ಲಿರಿ. ಬುಧ ಮತ್ತು ಚಂದ್ರ, ಒಂದು ಕಡೆ ಜ್ಞಾನ, ಮತ್ತೊಂದು ಕಡೆ ಸಮಾಧಾನ, ಎರಡೂ ಚೆನ್ನಾಗಿದೆ. ಆದರೆ ದುಡುಕೋದು ಸ್ವಲ್ಪ ಜಾಸ್ತಿ ಮಾಡ್ತೀರಿ. ಆಗೋದೆಲ್ಲ ಆಗ್ತಾ ಇರುತ್ತೆ, ನಡೆಯೋದೆಲ್ಲ ನಡೀತಿರುತ್ತೆ, ಭಗವಂತ ಕೊಡೋದೆಲ್ಲ ಕೊಡ್ತಾ ಇರ್ತಾನೆ. ಆದರೆ ನಿಮ್ಮ ನಡೆ ನಡವಳಿಕೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡ್ಕೊಳ್ತೀರಿ. ಇಲ್ಲಿ ಸ್ವಲ್ಪ ತಾಳ್ಮೆ ಬೇಕು. ಹಾಗೆ ಯಾರಾದರೂ ಏನಾದ್ರು ಹೇಳಿದ್ರೆ ಅದನ್ನು ಸ್ವಾಗತಿಸಬೇಕು. ಆ ಕ್ಷಣ ಆಯಿತು ಅಂದ್ಬಿಟ್ರೆ ಯಾವ ಸಮಸ್ಯೆ ಇಲ್ಲ. ನಮ್ಮಲ್ಲಿ ವಿತಂಡವಾದ ಮಾಡುವಂಥವ್ರು ತುಂಬ ಜನ. ಆ ವಿತಂಡವಾದ ಹೇಗೆಂದರೆ, ತಪ್ಪಾಗಿದ್ದರೂ ತಪ್ಪು ಮಾಡಿದರೂ ನಾನು ತಪ್ಪು ಮಾಡಿಲ್ಲ ಅಂತ ವಾದ ಮಾಡ್ತೀರಿ. ಆ ಒಂದು ಕ್ಷಣ ಆಯಿತು ಅಂತ ಜಾಗ ಬದಲಾಯಿಸ್ಬಿಟ್ರೆ ಜಗಳಕ್ಕೆ ದಾರಿನೇ ಇಲ್ಲ. ಈ ಮನೆಗಳಲ್ಲಿ ಗಂಡ ಹೆಂಡತಿ ಜಗಳನೋ, ತಂದೆ ಮಕ್ಕಳ ಜಗಳವೋ, ಯಾವುದೋ ಒಂದು ಜಗಳ ಅಂತ ಆದರೆ ಜಗಳ ಪ್ರಾರಂಭ ಆದ ನಂತರ ಆಯಿತು ಇನ್ನು ಮುಂದೆ ಇಂಥ ತಪ್ಪು ಮಾಡಲ್ಲ, ಆಯಿತು ಸರಿ ಹೋಯಿತು, ಇನ್ನು ಮುಂದಕ್ಕೆ ಇದಾಗಲ್ಲ, ನಾವು ಇನ್ನು ಮುಂದೆ ಸರಿ ಇರ್ತೀವಿ, ಆ ಒಂದೆರಡು ಮೂರು ಮಾತಲ್ಲಿ ಕೆಲಸ ಗಲಾಟೆನೇ ಆಗೋದಿಲ್ಲ. ಆದರೆ ನಾವು ಹಾಗಲ್ಲ, ಮೌನವಾಗಿದ್ದು ಬಿಡ್ತೀವಿ, ಆ ಕಡೆ ರೈಸ್ ಮಾಡಿಸ್ತೀವಿ, ಇಲ್ಲದಂಥ ರೀತಿ ಸಮಸ್ಯೆ ತಂದ್ಕೊಳ್ತೀವಿ. ಈ ಸಮಯದಲ್ಲಿ ತಾವು ಏನು ಅಂದುಕೊಂಡಿದ್ದನ್ನು ಸಾಧನೆ ಮಾಡ್ತೀರಿ. ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ತಂದ್ಕೊಳ್ತೀರಿ. ಹಿಂದೆ ಯಾವತ್ತೋ ಕೂಡಿಟ್ಟ ಹಣ ಮರ್ತೋಗಿರೋ ಹಣ ಅಥವಾ ನಿಮಗೆ ಬರೋದಿಲ್ಲ ಅಂದ್ಕೊಂಡಿರ್ತಕ್ಕಂಥದ್ದು ಅದರ ಸೂಚನೆ. ನಿಮ್ಮ ಹಣ ನಿಮಗೆ ಬರುತ್ತೆ, ನಿಮ್ಮ ದುಡ್ಡು ಇಲ್ಲಿದೆ, ನಿಮ್ಮ ಮನೆಗೆ ಬೇಕಾಗಿರೋ ವಸ್ತು ಇಲ್ಲಿದೆ, ಇದನ್ನು ತೊಗೊಂಡೋಗಿ ಅಂತ ಹೇಳುವಂಥವ್ರು. ಹಾಗೆ ಅದೃಷ್ಟ ಅಂತಕ್ಕಂಥದ್ದನ್ನು ಭಗವಂತ ಕೊಡಬೇಕು. ಭಗವಂತ ಕೊಟ್ಟರೆ ಎಲ್ಲವೂ ತೃಪ್ತಿನೇ. ಅಂತಹ ತೃಪ್ತಿಕರವಾದ ಭವಿಷ್ಯತ್ತು ನಿಮ್ಮ ಮುಖದ ವರ್ಚಸ್ಸು, ತೇಜಸ್ಸು, ನಿಮ್ಮ ಉಡುಗೆ, ನಿಮ್ಮ ತೊಡುಗೆಗಳು, ನಿಮ್ಮ ಅಲಂಕಾರ, ನಿಮ್ಮ ಆರ್ಥಿಕ ಪರಿಸ್ಥಿತಿ, ನಿಮ್ಮ ಮಾತುಕತೆ, ನಿಮ್ಮ ನಡೆ ನಡವಳಿಕೆ ಎಲ್ಲದರಲ್ಲೂ ಬದಲಾವಣೆ ಕಾಣ್ತೀರಿ. ಕೈಯಲ್ಲಿ ಹಣಕಾಸಿರಲ್ಲ, ಸಾಲ ಮಾಡಬೇಕು ಅಥವಾ ಇರ್ತಕ್ಕಂಥದ್ದನ್ನು ಮತ್ತೇನೋ ಒಂದು ದಾರಿ ಮಾಡ್ಕೋಬೇಕು. ಆದರೆ ಒಂದು ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ನೀವು ಅಂದುಕೊಂಡಿದ್ದನ್ನು ಹೆಚ್ಚಿನಾದ ರೀತಿ ಅಭಿವೃದ್ಧಿ ತಂದುಕೊಳ್ಳೋ ಯೋಗ ಫಲ ಇದೆ. ತೃಪ್ತಿಕರವಾದಂತಹ ಬದುಕನ್ನು ಕಟ್ಕೊಳ್ಬೇಕಾದ್ರೆ ಹಿರಿಯರ ಮಾತು ಜೊತೆಗೆ ನಿಮ್ಮ ಅನುಭವದ ಒಂದಷ್ಟು ವಿಶೇಷತೆ, ಜೊತೆಗೆ ಯಾರಾದರೂ ಜೊತೆಯಲ್ಲಿರ್ತಕ್ಕಂಥವ್ರು ಹೇಳುವ ಮಾತನ್ನು ಆ ಕ್ಷಣಕ್ಕೆ ಆಲಿಸ್ಬಿಟ್ರೆ ಯಾವ ಸಮಸ್ಯೆಯೂ ಇಲ್ಲ. ಬೀಸೋದೊಣ್ಣೆ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯುಷು ಅಂತಾರಲ್ಲ, ಹಾಗೆ ಆ ಬರುವ ಗಂಡಾಂತರಗಳಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಯಾರಾದರೂ ಅನುಭವಯುಕ್ತವಾಗಿರ್ತಕ್ಕಂಥ ಒಂದೆರಡು ಮಾತು ಹೇಳಿದ್ರೆ ಅದನ್ನು ಆಯಿತು ನಾನು ಹೀಗೇ ನಡ್ಕೊಳ್ತೀನಿ ಅನ್ನೋ ಮಾತು ನಿಮ್ಮಿಂದ ಬಂದುಬಿಟ್ರೆ ಎಲ್ಲವೂ ಸರಿಯಾಗಿರುತ್ತೆ. ದೂರಬಾರ ಪ್ರಯಾಣದಲ್ಲಿ ಸ್ವಲ್ಪ ವಿಘ್ನಗಳಿರುತ್ತೆ. ಯಾರು ನನ್ನವರು ತನ್ನವರು, ಯಾರನ್ನ ಹಚ್ಕೊಂಡ್ರು, ಯಾರೊಂದಿಗೆ ವ್ಯವಹಾರ ಮಾಡಿದ್ರು ಅಲ್ಲೇನೋ ಒಂದು ಬೇರೆ ಒಂಥರಹ ಸಮಸ್ಯೆನೇ ಆಗುತ್ತೆ. ಅಂದರೆ ನಿಮ್ಮ ಮನಸ್ಸಲ್ಲಿರುವಂಥದ್ದು ಸರಿ ಇರ್ಬೋದು, ಆದರೆ ಆ ಪ್ರಾಂತ್ಯದಲ್ಲಿ ಆಲೋಚನೆ ಮಾಡೋರು ಇರ್ತಾರಲ್ಲ, ಅವರ ಮನಸ್ಥಿತಿ ಬೇರೆ ಥರ ಇರುತ್ತೆ. ಹಾಗಾಗಿ ನೀವು ಬೆಳ್ಳಗಿರೋದೆಲ್ಲ ಹಾಲು ಅಂದ್ಕೊಂಡ್ರೆ ಆಗೋದಿಲ್ಲ. ಕೆಲವು ಸರ್ತಿ ಕೆಲವು ಸಮಸ್ಯೆಗಳು ಎದುರಾಗ್ಬಿಡುತ್ತೆ. ಆದರೆ ಹೊಸ ಸ್ನೇಹಿತರು, ಹೊಸ ವ್ಯಕ್ತಿಗಳು, ಹೊಸದಾಗಿ ಮಾಡುವ ಕೆಲಸದ ಬಗ್ಗೆ ತುಂಬ ಆಸಕ್ತಿ ಇರುತ್ತೆ, ಹೆಚ್ಚು ಇಂಟ್ರೆಸ್ಟ್ ಇರುತ್ತೆ. ಆ ಸನ್ನಿವೇಶಕ್ಕೆ ಅದು ಆಗಲೇಬೇಕು ಅನ್ನೋ ಹಠ, ಮಂಡೆ ಹಠ ಬಂದ್ಬಿಡುತ್ತೆ. ಅದರಿಂದ ಲಾಸ್ ಮಾಡ್ಕೊಳ್ಳೋ ಸಾಂದ್ರತೆಗಳು ಭಾಳ ಇರುತ್ತೆ. ಜೋಪಾನ ಇರಲಿ, ಎಚ್ಚರಿಕೆ ಇರಲಿ. ಕೆಲವೊಮ್ಮೆ ತಾಳ್ಮೆಯಿಂದ ನೀವು ವರ್ತನೆ ಮಾಡಿದ್ರೆ ಎಲ್ಲ ತಾಳ್ಮೆಯಲ್ಲೂ ಸಾಕಷ್ಟು ಫಲಗಳಿದೆ. ಆದರೆ ತಾಳ್ಮೆಯನ್ನು ಕಳ್ಕೊಂಡು ನಡೆಸೋದ್ರೆ ಅಲ್ಲಿ ವ್ಯಾಜ್ಯಗಳಿಗೆ ದಾರಿಯಾಗತ್ತೆ. ಹಣಕಾಸಿನ ವಿಚಾರ, ವ್ಯಾಪಾರ ಮತ್ತು ವಿದ್ಯಾರ್ಥಿಗಳು ಓದೋದ್ರ ಕಡೆ ಗಮನ, ವ್ಯಾಪಾರ ವ್ಯವಹಾರನ ಮಾಡ್ತಕ್ಕಂಥ ವರ್ತಕರು, ಹಾಗೆ ನೀವು ಇವತ್ತು ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡ್ತೀರಿ, ಇನ್ವೆಸ್ಟ್ಮೆಂಟಲ್ಲಿ ಏನಾದ್ರು ಲಾಭ ಸಿಗ್ಬೋದಾ ಅಂತಕ್ಕಂಥ ಆಲೋಚನೆ ಮಾತ್ರ. ಆದರೆ ಲಾಭ ಸಿಗೋದು ಸ್ವಲ್ಪ ಕಷ್ಟವೇ. ಹಾಗೆ ಪ್ರಯತ್ನ ಪಟ್ಟಿದ್ದೆಲ್ಲವೂ ಸಿಗುತ್ತೆ ಅಂತಲ್ಲ, ಅಥವಾ ನಿಮ್ಮ ಆಲೋಚನೆ ಎಲ್ಲವೂ ಸಹಿತ ಸರಿ ಹೋಗುತ್ತೆ ಅಂತಲ್ಲ. ನಿಮ್ಮ ಕೆಲವು ಸತಿ ಆಗುವಂಥ ವ್ಯತ್ಯಾಸಗಳಿಂದ, ಕೆಲವು ತೊಂದರೆ ತಾಪತ್ರಗಳಿಂದ ಇಲ್ಲದ ತೊಂದರೆಗಳನ್ನು ಅನುಭವಿಸಬೇಕಾಗತ್ತೆ. ಉತ್ತರಾಭಿಮುಖವಾಗಿ ನಿಂತು ನಿಮ್ಮ ಧರ್ಮದ ಗುರುಗಳನ್ನು ಪ್ರಾರ್ಥನೆ ಮಾಡಿ, ಹಿರಿಯರ ಮಾತನ್ನು ಆಲಿಸಿ, ಸಾಧ್ಯವಾದರೆ ಒಂದು ಸ್ವಲ್ಪ ಅರಿಶಿಣದ ನೀರನ್ನ ದೃಷ್ಟಿ ತೆಗೆದು ಆಚೆ ಕಡೆ ಹಾಕಿ, ಹಳದಿ ಬಣ್ಣದ ಹೂಗಳನ್ನು ದೇವರ ಹತ್ರ ಇಡಿ. ನಿಮಗೆ ಬೇಕಾಗಿರ್ತಕ್ಕಂಥ ಹತ್ತಿರದಲ್ಲಿ ಯಾವುದಾದ್ರು ಗುರುಗಳ ಸಾನ್ನಿಧ್ಯ ಇದ್ದರೆ ಅಲ್ಲಿ ಹೋಗಿ ಗುರುಗಳನ್ನು ಪ್ರಾರ್ಥನೆ ಮಾಡಿ, ಭಗವಾನ್ ಶಿರಡಿ ಸದ್ಗುರು ಸಾಯಿನಾಥರಿಗೊಂದು ನಮಸ್ಕಾರ ಮಾಡಿ, ಅಲ್ಲಿ ಕೊಡುವಂಥ ಮಹಾಪ್ರಸಾದವನ್ನು ತಾವು ಸ್ವೀಕರಿಸಿ ಬಂದಿದ್ದೇ ಆದರೆ ಮತ್ತಷ್ಟು ಹೆಚ್ಚಿನ ಫಲಾಫಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ಬೋದು. ನೀಲಾಂಜನ ಸಮಾಭಾಸಂ ರವಿಪುತ್ರ ವಿಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ಒಂದು ಕಡೆ ಶನೇಶ್ವರನ ಪ್ರಾರ್ಥನೆ, ಮತ್ತೊಂದು ಕಡೆ ಹನುಮನ ಪ್ರಾರ್ಥನೆ. ಹನುಮನ ಪ್ರಾರ್ಥನೆ ಮಾಡೋದ್ರಿಂದ ಕೆಲವಷ್ಟು ಸಂಕಷ್ಟಗಳು ದೂರ ಆಗುತ್ತೆ. ಶನೇಶ್ವರನ ಪ್ರಾರ್ಥನೆ ಮಾಡೋದ್ರಿಂದ ಕೆಲವು ಕರ್ಮಫಲ ದೂರ ಆಗುತ್ತೆ. ಆದರೆ ಆರ್ಥಿಕ ಪರಿಸ್ಥಿತಿ ಮಾತ್ರ ಬಹಳ ಹೆಚ್ಚಿನ ರೀತಿ ಅಭಿವೃದ್ಧಿ ಇರುತ್ತೆ.
ನೀವೇನು ಅಂದುಕೊಂಡ್ರೂ ಅದನ್ನು ಸಾಧನೆ ಮಾಡ್ತೀರಿ. ಸಂತೋಷ, ಸಂಭ್ರಮ ಎಲ್ಲವೂ ಇರುತ್ತೆ. ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನಾಗಿ ನಿಮ್ಮ ಆತ್ಮೀಯರು, ನಿಮ್ಮ ಕುಲಬಾಂಧವರು ಅಥವಾ ನಿಮ್ಮ ಹೃದಯಕ್ಕೆ ಹತ್ತಿರ ಆಗಿರ್ತಕ್ಕಂಥವ್ರು ಮಾತಾಡಿ ನಿಮ್ಮನ್ನು ಸಮಾಧಾನ ಪಡಿಸ್ಬೋದು. ಆದರೆ ನಿಮಗೇ ಗೊತ್ತಿಲ್ಲದಿರೋ ಒಂದು ದೊಡ್ಡ ಪಾತಾಳಕ್ಕೆ ಬೀಳುವಂಥದ್ದು ಅಥವಾ ಎಲ್ಲೋ ಒಂದು ಕಡೆ ಬಹಳ ದೂರಕ್ಕೆ ಹೋಗಿ ನಿಲ್ಲುವಂಥದ್ದು, ನಂದು ತಂದು ಅಂತಕ್ಕಂಥದ್ದನ್ನು ಮರೆತು ನಾವು ನಡೆಯುವಂಥದ್ದು, ಸಮಾಜದಿಂದ ಎಲ್ಲೋ ಒಂದು ಕಡೆ ಪ್ರತ್ಯೇಕವಾದ ಬದುಕನ್ನು ಕಟ್ಕೊಳ್ಳೋದಕ್ಕೆ ಹೊರಡುವಂಥದ್ದು, ಇಂತಹ ಕೆಲವು ವಿಚಾರಗಳಲ್ಲಿ ಮುಂದಾಗಿ ಸಮಸ್ಯೆ ಎಂಬತಕ್ಕಂಥದ್ದನ್ನು ಮನೆ ಬಾಗಿಲು ತಂದುಕೊಂಡ್ಬಿಡ್ತೀರಿ. ಸಾಧ್ಯವಾದಷ್ಟು ಅನುಭವಸ್ಥರನ್ನು ಅಥವಾ ಯಾರಾದರೂ ಹೇಳುವಂಥ ಮಾತನ್ನು ಅಥವಾ ಬೇಕು ಬೇಡಗಳನ್ನು ಸರಿಯಾಗಿ ಆಲೋಚನೆ ಮಾಡುವ ರೀತಿಯನ್ನು ನೀವು ತಂದುಕೊಂಡ್ರೆ ಮಾತ್ರ ಬೆಳಕನ್ನು ಕಾಣಬಹುದು. ಜೊತೆಗೆ ಮಾನಸಿಕವಾದಂಥ ಒತ್ತಡ, ಏನು ಮಾಡಿದ್ರೂ ಸರಿ ಹೋಗುತ್ತೋ ಇಲ್ವೋ, ನಾನು ಹೋಗ್ತಾ ಇರ್ತಕ್ಕಂಥ ದಾರಿ ಸರಿ ಇದೆಯೋ ಇಲ್ವೋ, ಅಥವಾ ನನಗೇನಾದ್ರು ಶತ್ರುಗಳು ಶುರುವಾದ್ರ, ಅಥವಾ ನಾನು ಮಾಡ್ತಿರ್ತಕ್ಕಂಥ ಕೆಲಸ ಪ್ರಾಬ್ಲಮ್ ಇದೆಯಾ, ಸಮಸ್ಯೆ ಇದೆಯಾ, ಹೀಗೆ ಗೊಂದಲದಲ್ಲಿ ತಾವಿದ್ದೀರಿ. ಗೊಂದಲ ಒಂದು ಆಲೋಚನೆ, ಮನಸ್ಸು ನೆಮ್ಮದಿ ಇಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮಗೆ ಆರೋಗ್ಯ ಕೈ ಕೊಡ್ತಾ ಇದೆ. ಎಲ್ಲವೂ ಸರಿ, ಆಹಾರ ತಗೊಳ್ತಾ ಇದ್ದೀರಿ, ಎಲ್ಲವೂ ಸರಿ. ಆದರೆ ಮಾನಸಿಕವಾದಂಥ ಒತ್ತಡ, ಅತಿಯಾದಂಥ ಬೆನ್ನೋವು ಅಥವಾ ಸೊಂಟದ ನೋವು ಅಥವಾ ಮೊಣಕಾಲು ನೋವು, ಇಂತಹ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಯಾರನ್ನ ನಂಬಿರ್ತಿರಲ್ಲ, ನಂಬಿರ್ತಕ್ಕಂಥವ್ರು ಮಾಡುವ ತಪ್ಪುಗಳನ್ನು ನೋಡಿ ಹೊಟ್ಟೆಗೆ ಹಾಕ್ಕೊಳ್ಳೋಕ್ಕಾಗಲ್ಲ, ತಿರುಗಿಸಿ ಮಾತಾಡೋಕ್ಕಾಗಲ್ಲ, ಒಂಥರ ಸಂದಿಗ್ಧ ಪರಿಸ್ಥಿತಿಗೆ ಬಂದು ಕೂತ್ಕೊಳ್ಳುತ್ತೆ. ಅದರ ಮಧ್ಯೆ ವಿದ್ಯಾರ್ಥಿಗಳು ಓದೋದ್ರ ಕಡೆ ಹಿಂದೆ ಹೋಗ್ತಾ ಇದ್ದೀರಿ. ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ನೀವು ಅಂದುಕೊಂಡಷ್ಟು ಮಟ್ಟಿಗೆ ರೀಚ್ ಆಗ್ತಾ ಇಲ್ಲ ಮತ್ತು ಎಲ್ಲನ ಹಣಕಾಸನ್ನು ಕೊಟ್ಟು ಅದನ್ನು ವಾಪಸ್ ತೊಗೊಳ್ಬೇಕಾ, ತೊಗೊಳ್ಳೋದಕ್ಕಾಗ್ತಾ ಇಲ್ಲ. ಒಂದಲ್ಲ ಒಂಥರ ಸಮಸ್ಯೆ ಸೆರೆಮಾಲೆ ನಿಮ್ಮನ್ನು ಬಾಧಿಸ್ತಾ ಇದೆ. ಇಂಥ ಸಮಯದಲ್ಲಿ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡಿ, ವಿಷ್ಣು ದೇವರಿಗೆ ತುಳಸಿಯಿಂದ ಅರ್ಚನೆ ಮಾಡಿ, ಒಂದು ಕಪ್ಪು ಬಟ್ಟೆ, ಒಂದಷ್ಟು ಎಳ್ಳು, ಸಾಧ್ಯವಾದರೆ ಒಂದು ಕಬ್ಬಿಣದ ಬಾಣಲೆ, ಒಂದಷ್ಟು ಎಳ್ಳೆಣ್ಣೆ, ಇದೆಲ್ಲವನ್ನು ಸಹಿತ ಶನೈಶ್ಚರನ ಮಂದಿರಕ್ಕೆ ಕೊಟ್ಟೊಂದು ಪ್ರಾರ್ಥನೆ ಮಾಡಿ. ಯಾವ್ದಾದ್ರು ಪುಣ್ಯಕ್ಷೇತ್ರ, ತೀರ್ಥಕ್ಷೇತ್ರಗಳಿಗೆ ಹೋಗಿ ದೇವರ ದರ್ಶನ ಮಾಡಿ ಬನ್ನಿ. ಇದರಿಂದ ಒಳಿತನ್ನು ಕಾಣ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.